ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರಿಯಾಂಕಾ ಫ್ಯಾಮಿಲಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಇದೇ ಮೊದಲ ಬಾರಿಗೆ ಚಾನಲ್ ನೋಡ್ತಾ ಇದ್ದರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಮಸ್ಸಪ್ಪು ಸಾಂಬಾರ್. ಏನೇನು ಬೇಕು ನೋಡೋಣ. ಒಂದು ಪಾತ್ರೆಯಲ್ಲಿ ತೊಗರಿಬೇಳೆ, ಹೆಸರು ಕಾಳು ಹಾಕಿ ವಾಶ್ ಮಾಡ್ಕೋಬೇಕು. ಇವಾಗ ವಾಶ್ ಮಾಡಿರೋದನ್ನು ಕುಕ್ಕರಿಗೆ ಹಾಕಬೇಕು. ಕುಕ್ಕರಿಗೆ ಒಂದು ಟೊಮೊಟೊ ಹಣ್ಣು ದೊಡ್ಡ ದೊಡ್ಡಕ್ಕೆ ಕಟ್ ಮಾಡ್ಕೋಬೇಕು, ಮಸಿಬೇಕಲ್ವಾ. ಒಂದು ಈರುಳ್ಳಿ ಹಾಕಬೇಕು ಇವಾಗ. ಒಂದು 4 ಮೆಣಸಿನ್ಕಾಯಿ, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಜೀರಿಗೆ ಜಾಸ್ತಿ ಹಾಕಿದ್ರೆ ಘಮ ಚೆನ್ನಾಗಿ ಬರುತ್ತೆ, ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ. ಇದಾದಮೇಲೆ ಒಂದು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನ್ ಚಿಕ್ಕ ಸ್ಪೂನು ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿ ಹಾಕಿರಬೇಕು. ಸಿಪ್ಪೆ ಅಂದರೆ ಫುಲ್ ಸಿಪ್ಪೆ ಬಿಡಿಸಿ ಹಾಕಬೇಕು. ನೆಕ್ಸ್ಟು ಸೊಪ್ಪು ಲಾಸ್ಟಿಗೆ. ಲಾಸ್ಟ್ ಸೊಪ್ಪು ಅಂದರೆ ಒಂದು ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಚಿಲ್ಕವ್ರೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಇಷ್ಟು ಹಾಕಬೇಕು. ಇದಾದಮೇಲೆ ಇದಕ್ಕೆ ನೀರು ಹಾಕಬೇಕು ಇವಾಗ. ಈಗ ಗ್ಯಾಸ್ ಹಚ್ಬಿಟ್ಟು 4 ವಿಸಿಲು ಕೂಗಿಸ್ಬೇಕು. ಇವಾಗ ಆಗಿದೆ. ಈಗ ಅದರಲ್ಲಿ ನೀರು ಜಾಸ್ತಿ ಇದೆ, ಬೇರೆದಕ್ಕೆ ಒಂದು ಸ್ವಲ್ಪ ಬಗ್ಗಿಸ್ಕೋಬೇಕು, ನೀರನ್ನೆಲ್ಲ ಸೋಸ್ಕೋಬೇಕು. ನೀರಿದ್ದು ಮಸ್ತ್ರೆ ಅದು ಅಷ್ಟು ನುಣ್ಣಗಾಗಲ್ಲ. ನೀರು ತೆಗೆದುಬಿಟ್ಟು, ಅಂದರೆ ಆ ನೀರನ್ನು ಚೆಲ್ಲಬಾರ್ದು, ಮತ್ತು ಸಾಂಬಾರಿಗೆ ಹಾಕಬೇಕು ಅದನ್ನೇ. ತುಂಬ ಜನಕ್ಕೆ ಮಸ್ಸೊಪ್ಪು ಸಾರು ಗೊತ್ತಿಲ್ಲ, ಹಾಗಾಗಿ ನೀರು ಸ್ವಲ್ಪ ಸೈಡಿಗೆ ಹಾಕಿದ್ಮೇಲೆ ಈಗ ಮಸಿಬೇಕು. ಬಿಸಿ ಬಿಸಿ ಇದ್ದಾಗಲೇ ಮಸಿಬೇಕು, ತಣ್ಣಗಾದ ಕೂಡಲೇ ಅದು ಮಸಿದ್ರೆ ಅಷ್ಟು ನುಣ್ಣಗಾಗಲ್ಲ. ಒಬ್ರೊಬ್ರು ಇದನ್ನು ಮಿಕ್ಸಿಗೆ ಹಾಕ್ತಾರೆ, ಮಿಕ್ಸಿ ಹಾಕಿದ್ರೆ ಅಷ್ಟು ಟೇಸ್ಟ್ ಒಬ್ರೊಬ್ರಿಗೆ ಇಷ್ಟ ಆಗಲ್ಲ, ಒಬ್ರೊಬ್ರಿಗೆ ಇಷ್ಟ ಆಗುತ್ತೆ. ನಮ್ಗೆ ಅಷ್ಟು ಇಷ್ಟ ಆಗಲ್ಲ, ನಾವು ಮಸಿಯೋದು. ಮಸ್ಸೊಪ್ಪು ಅಂದರೆ ಮಸಿಬೇಕು. ಈಗ ಮತ್ತೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಬೇಕು ಸ್ವಲ್ಪ.
ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಇವಾಗ ಜೀರಿಗೆ ಹಾಕ್ತೀನಿ ಒಂಚೂರು. ಇವಾಗ ಕರಿಬೇವು ಸ್ವಲ್ಪ, ಮಸ್ತಿರೋ ಸೊಪ್ಪು. ಇದಕ್ಕಿವಾಗ ನೀರು ಹಾಕಬೇಕು. ನಾನು ಇದ್ರದ್ದು ನೀರು ತೆಗೆದಿಟ್ಟಿದ್ದೆ, ಸೊಪ್ಪಿನ ನೀರು, ಅದನ್ನೇ ಇವಾಗ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ, ಏನಕ್ಕಂದರೆ ಕುದ್ ಕೂಡಲೇ ಕುದಿಯುತ್ತಲ್ವ, ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ಕರೆಕ್ಟಾಗಿದೆ. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ, ಉಪ್ಪು ಕಮ್ಮಿ ಇತ್ತು. ಈ ಸಾಂಬಾರು ಮುದ್ದೆ ಜೊತೆ, ಅನ್ನದ ಜೊತೆ, ರೊಟ್ಟಿ, ಕಡುಬು, ಮಲೆನಾಡು ಕಡೆ ಕಡುಬೆಲ್ಲ ಮಾಡ್ತಾರೆ, ಅದು ಎಲ್ಲರ ಜೊತೆ ಭಾರಿ ಚೆನ್ನಾಗಿರುತ್ತೆ. ಇದು ಬೇಳೆ ಹೆಸ್ರು ಕಾಳೆಲ್ಲ ಹಾಕಿದ್ದಲ್ವ, ಎಲ್ಲ ಥರ ಸೊಪ್ಪು ಹಾಕಿದ್ದಲ್ವ, ಭಾರಿ ಟೇಸ್ಟಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗೆ ಶೇರ್ ಮಾಡಿ. Thank you. ಈ ರೆಸಿಪಿ ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ. Thank you.